ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ದೇವ್ರದ್ದು ಮೆಟಲ್ದು ಕೈ ಕಾಲ್ನ ತುಂಬಾ ಜನ ಕಸ್ಟಮರ್ ಕೇಳ್ತಾ ಇದ್ರಿ. ಸೊ ಮೆಟಲ್ ಕೈ ಕಾಲನ್ನ ಹಸ್ತಪಾದ ಅಂತ ಹೇಳ್ತಾರೆ. ಎರಡನ್ನು ತಂದಿದ್ದೀನಿ. ನೋಡ್ತಾ ಇದ್ರ, ಆಲ್ಮೋಸ್ಟ್ 3.5 ಇಂಚ್ ಬರುತ್ತೆ. ಸೊ ನೋಡಿ, ಗೋಲ್ಡಲ್ಲೂ ಬರುತ್ತೆ ಮತ್ತೆ ಸಿಲ್ವರಲ್ಲೂ ಬರುತ್ತೆ. ನೀವು ಯಾವ್ದು ಬೇಕಾದರೂ ತಗೋಬೋದು. ಸ್ಟೋನ್ಗಳು ಬಿದ್ದೋಗಿದ್ರೆ ನಾವು ಅಂಟಿಸ್ಕೊಡ್ತೀವಿ, ವರಿ ಮಾಡ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ, ಇದರಲ್ಲಿ ಇರುವಂತಹ ಸ್ಟೋನ್ಗಳೇನಿದಾವೆ, ಇದು ನಿಮಗೆ ಬ್ಯಾಂಗಲ್ ಸ್ಟೋರಲ್ಲೂ ಸಿಗುತ್ತೆ. ಇದು ಪ್ಯೂರ್ ಮೆಟಲ್ಲು ಸ್ನೇಹಿತರೆ, ಕಾಪರ್ದು. ಇದು ಬಂದು ಜರ್ಮನ್ ಸಿಲ್ವರ್ದು. ಸೊ ನೀವು ಇದಕ್ಕೆ ಬೆಳ್ಳಿ ಪಾಲಿಶನ್ನು ಮಾಡಿರ್ತಾರೆ, ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಮೂರು ಸೈಜ್ ಬರುತ್ತೆ: small size, medium size, big size ಅಂದ್ಬಿಟ್ಟು. ಇವಾಗ ನಾನು ತೋರಿಸ್ತಾ ಇರೋದು 3.5 ಇಂಚಿಂದು ಸ್ಮಾಲ್ ಸೈಜು ಸ್ನೇಹಿತರೆ. ಇದಕ್ಕೆ ₹3000 ಆಗುತ್ತೆ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ 9 ಇಂಚಿಂದು ಒಂದು ಪ್ಲೇಟ್ ವಿತ್ ಏನಂದ್ರೆ ದೀಪ ಪ್ಲಸ್ ಕಳಸಾನ ತಗೊಬಂದಿದ್ದೀನಿ. ಸಖತ್ತಾಗಿದೆ ಡಿಸೈನು. ಆಲ್ಮೋಸ್ಟ್ 440, 440 ಗ್ರಾಮ್ಸ್ ಇದೆ ಅಂತ ಹೇಳ್ಬೋದು. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇದೆಲ್ಲ ಫಿಕ್ಸ್ಡ್. ನೋಡಿ, ಫಿಕ್ಸ್ ಆಗಿರುತ್ತೆ. ಹಾಗೆ ನೀವು ಕಳಸನ ಸಪ್ರೇಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸಪ್ರೇಟ್ ಮಾಡಿ ತೊಳ್ಕೊಬಹುದು ಅಥವಾ ಸಪ್ರೇಟ್ ಕಳಸನ ಬೇರೆ ಕಡೆನೂ ಇಟ್ಕೋಬಹುದು. ಮತ್ತು ಇಲ್ಲ ಪ್ಲೇಟಲ್ಲಿ ಇಟ್ಕೊತೀನಿ ಅಂದರೆ ಪ್ಲೇಟಲ್ಲೂ ಕೂಡ ಇಟ್ಕೋಬಹುದು. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ ಕ್ವಾಲಿಟಿ. ಹೇಳಿದ್ನಲ್ಲ, ಇದೆಲ್ಲನೂ ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ರೇಟ್ ಕೇಳೋದಾದರೆ ಜಸ್ಟ್ 3650ಗೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಕಂದ್ರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಜರ್ಮನ್ ಸಿಲ್ವರ್ನೆಲ್ಲರೂ ನೀವು ಚೆಕ್ ಮಾಡಿಬಿಟ್ಟೆ ತಗೊಳ್ಳಿ ಅಂತಲೇ ಪ್ರಿಫರ್ ಮಾಡ್ತೀನಿ. ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ 8 ಇಂಚಸ್ದು ತಟ್ಟೆಗೆ ಕಪ್ಗಳನ್ನು ತಗೊಬಂದಿದ್ದೀನಿ. ನೋಡ್ತಾ ಇರ್ಬೋದು, 374ರಿಂದ 75 ಗ್ರಾಮ್ ಬರುತ್ತೆ. ಸಖತ್ತಾಗಿದೆ ಕಪ್ಸ್ ನೋಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಕಪ್ಸ್ಗಳು ತುಂಬಾ ಯೂಸ್ ಆಗುತ್ತೆ. ಮತ್ತು ಇದೆಲ್ಲ ಹೇಳ್ತಾ ಇದ್ದೀನಲ್ಲ, ಪ್ಯೂರ್ ಜರ್ಮನ್ ಸಿಲ್ವರು. ನೀವು ಯಾವುದೋ ಕೋಟೆಡ್ ಕೊಡ್ತಾರೆ ಅಂತ ಅನ್ಕೋಬೇಡಿ. ಬೇಕಂದರೆ ನೀವು ಚೆಕ್ ಮಾಡಿಸ್ಕೋಬೋದು. ಹೊರಗಡೆ ನಿಮಗೆ ಜರ್ಮನ್ ಸಿಲ್ವರ್ ಅಂದ್ಬಿಟ್ಟು ಕೋಟೆಡ್ ಕೊಡುವಂಥ ಚಾನ್ಸಸ್ ಜಾಸ್ತಿ ಇದ್ದಾವೆ. ಬಟ್ ನಮ್ಮದು ಔಟ್ಲೆಟ್ ಇದೆ, ಶಾಪೇ ಇದೆ. ಬಂದು ನೀವು ಬೇಕಂದರೆ ಚೆಕ್ ಮಾಡಿಸೇ ತೊಗೋಬೋದು. ಇದನ್ನೆಲ್ಲ ವಾಷೇಬಲ್ ಸ್ನೇಹಿತರೆ. ನೀವು ಆರಾಮಾಗಿ ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡಿಬಿಟ್ಟು, ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ವಾಶ್ ಮಾಡಿ, ಆನಂತರ ನೀವು ಕೋಲ್ಗೇಟ್ ಪೌಡ್ರಲ್ಲಿ ಶೈನಿಂಗ್ ಕೊಡ್ಬೋದು. ಸಖತ್ತಾಗಿರುತ್ತೆ. ಪ್ಲೇಟ್ಸು ಅಷ್ಟೇ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲದರ ಒಂದು ವೆಯ್ಟ್ ನೋಡಿದ್ರಲ್ಲ, 375 ಗ್ರಾಮ್ ಸಿಗುತ್ತೆ. ಮತ್ತು ಇದು all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ 3400, sorry, 3200. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಕಮಲಗಳನ್ನು ತೊಗೊಬಂದಿನಿ. 108 ಕಮಲ ದೇವ್ರಿಗೆ ಹಾಕಬೇಕು ಅಂತ ಹೇಳ್ತಾರೆ ವರಮಹಾಲಕ್ಷ್ಮಿಗೆ. ಸೊ ಇದನ್ನು ಕೆಲವರು ಒಬ್ಬೊಬ್ಬರು ಹಾರನೇ ಮಾಡಾಕ್ತಾರೆ, ಕೆಲವರು ಅದರಲ್ಲೇ ಡಿಸೈನ್ ಮಾಡ್ತಾರೆ. ನೋಡಿ, ಇದ್ರ ಮೇಲ್ಗಡೆನೆ ಬರೆದುಬಿಟ್ಟಿದೆ. ಇದರಲ್ಲಿ ಗೋಲ್ಡು ಮತ್ತು ಸಿಲ್ವರ್ ಎರಡು ಟೈಪಲ್ಲೂ ಸಿಗುತ್ತೆ ಕಮಲಗಳು.
ಸೊ ನೀವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು, ಡಿಸೈನ್ ಯೂಸ್ ಮಾಡ್ಬೋದು ಅಥವಾ ಹಾರಾಗಿ ಯೂಸ್ ಮಾಡ್ಬೋದು. ಬಟ್ ಆದರೆ 108 ಕಮಲಗಳನ್ನು ಯೂಸ್ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರೇಟ್ ಎಷ್ಟಪ್ಪ ಅಂತ ಕೇಳೋದಾದರೆ ಜಸ್ಟ್ 450 ರುಪೀಸ್ಗೆ ಕೊಡ್ತಾ ಇದ್ವಿ 108 ಕಮಲಗಳು. ಅಂದರೆ ನಿಮಗೆ ಸಿಲ್ವರ್ 450 ಬೀಳುತ್ತೆ, ಗೋಲ್ಡ್ 450 ಬೀಳುತ್ತೆ. ಎರಡು ಜೊತೆಲಿ ತೊಗೊಂಡ್ರೆ ಜಸ್ಟ್ 800 ರುಪೀಸ್ಗೆ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಒಂದು ಪ್ಲೇಟು ಮತ್ತು ದೀಪ ಇರೋದನ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ದೀಪ ನೋಡಿ, ಸಣ್ಣ ದೀಪ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ನೋಡಿ, ನಾಲ್ಗೆ ಅಂತ ಹೇಳ್ತಾರೆ ಇದು. ನೀವು ಎಣ್ಣೆ ಹಾಕಿದಾಗ ಅದು ಎಣ್ಣೆ ಇಲ್ಲಿ ಸೋರಬಾರ್ದು ಅಂದ್ಬಿಟ್ಟು ಈ ತರಹ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನೀವು ಬೇಕಂದರೆ ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬೋದು. ಈ ತಟ್ಟೆ ಬಂದು ಆಲ್ಮೋಸ್ಟ್ 6.5 ಇಂಚು ಬರುತ್ತೆ ಸ್ನೇಹಿತರೆ. ಮತ್ತು ಇದು ಟೋಟಲ್ಲು 166 ಗ್ರಾಮ್ ಇದೆ. ಸಖತ್ತಾಗಿದೆ. ಪಿಳ್ಳಾರತಿ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ. ಇದು ವಾಷಬಲ್ ಸ್ನೇಹಿತರೆ. ನೀವು ಹೇಗೆ ಬೆಳ್ಳಿ ಯೂಸ್ ಮಾಡ್ತೀರೋ ಅದೇ ರೀತಿಯಲ್ಲಿ ಯೂಸ್ ಮಾಡೋದು. ಮತ್ತು ಇದನ್ನು ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಟ್ಟು ನಂತರ ಏನು ಕೋಲ್ಗೇಟ್ ಪೌಡ್ರ್ ಏನಿರುತ್ತೆ ಅದರಲ್ಲಿ ಪಾಲಿಷ್ ಮಾಡಿಬಿಟ್ರೆ ಇವಾಗ ಏನು ಮಿಣ ಮಿಣ ಅಂತಿದೆ ಅದೇ ಥರ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಬೇರೆದ್ರಲ್ಲಿ ತೊಳಿಬಾರ್ದ ಅಂದರೆ ತೊಳಿಬಹುದು, ಬಟ್ ಆದರೆ ಶೈನಿಂಗ್ ಹೊರ್ಟೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಕಾಪರಲ್ಲಿ ಒಂದು ಆರ್ಚನ್ನು ತೊಗೊಂಬಂದಿನಿ. ಕಾಪರ್ ಮೇಲೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಹೆವಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದು ಬಂದು 7 ಇಂಚಸ್ ಇದೆ ನೋಡಿ. ದೇವ್ರಿಗೆ ಹಿಂದೆಗಡೆ ಹಾಕ್ಬಿಟ್ರಂತೂ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಡೆಕೋರೇಟಿವ್ ಆಗಿ ಕಾಣಿಸುತ್ತೆ ಇಲ್ಲಿ ನೋಡಿ. ಇವಾಗ ಒಂಥರ ಕಾಣಿಸಿದ್ರೆ ನೋಡಿ, ಇದನ್ನು ಹಾಕಿದ್ರೆ ಗೋಲ್ಡ್ಗೆ ಇರೋ ಇದು ಅದೇ ಸ್ನೇಹಿತರೆ. ಇದು 7 ಇಂಚಸ್ ಬರುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಈ 7 ಇಂಚಸ್ ಆರ್ಚ್ ಬಂದು 300 ರುಪೀಸ್ ಬೀಳುತ್ತೆ. ಇಲ್ಲ ಇನ್ನು ದೊಡ್ಡದು ಬೇಕಂದರೆ ಸ್ನೇಹಿತರೆ 8 ಇಂಚಸ್ ಆರ್ಚ್ ಬರುತ್ತೆ ನೋಡಿ. 8 ಇಂಚಸ್ ಇದೆ ಇದು. ಇದು ಸ್ವಲ್ಪ ದೊಡ್ಡ ಆರ್ಚ್ ಅಂತ ಹೇಳ್ಬೋದು. ಸುತ್ತಲೂ ಬರುತ್ತೆ ಮತ್ತು ಫೇಸು ದೊಡ್ಡದಿದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಸ್ನೇಹಿತರೆ, ಕಾಪರ್ದು. ಇದು ಮೆಟಲ್ ಪ್ರಾಡಕ್ಟು, ಪ್ಲಾಸ್ಟಿಕ್ ಅಲ್ಲ, ನೆನಪಲ್ಲಿರಲಿ. ಇದು ರೇಟ್ ಕೇಳೋದಾದರೆ 400 rupees with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಜಸ್ಟ್ ಈ ಒಂದು ಉಕ್ಕೇನಿದೆ ಇದನ್ನು ನೀವು ತೆಂಗಿನಕಾಯಿಗೆ ಚುಚ್ಚಿಬಿಟ್ರೆ ಸಾಕು. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ವರಮಹಾಲಕ್ಷ್ಮಿ ಐಟಮ್ ತುಂಬ ಫಾಸ್ಟಾಗಿ ಮೂವ್ ಆಗ್ತಿದೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಜರ್ಮನ್ ಸಿಲ್ವರಲ್ಲಿ ಏನು ದೇವರ ಡೆಕೋರೇಷನ್ಗೆ ಯೂಸ್ ಮಾಡುವಂತಹ ಟೂಲ್ಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಇದು ಹೂವು ಡೆಕೋರೇಷನ್ ಮಾಡೋದಕ್ಕಾದರೆ, ಇದು ಏನು ಆರ್ಚ್ ಹಾಕೋದಕ್ಕೆ ಮತ್ತು ಸ್ಯಾರಿ ಉಡ್ಸೋದಕ್ಕೆ ಯೂಸ್ ಮಾಡ್ತಾರೆ. ಇದಂತೂ ಪ್ಯೂರ್ಲಿ ತಗೊಳ್ಳೇಬೇಕಾದಂಥದ್ದು ಇದು. ಮತ್ತು ಇದು ಏನಿದೆ, ಇದು 100% ತಗೊಳ್ಳೇಬೇಕಾದದ್ದು. ಇದು ಬಂದ್ಬಿಟ್ಟು ಕಳಸಾಗೆ ಕಡ್ಡಿ ಕಟ್ಟೋದಕ್ಕೆ ಯೂಸ್ ಮಾಡ್ತಾರೆ. ಇವೆಲ್ಲನೂ ಕೂಡ ವರಮಹಾಲಕ್ಷ್ಮಿಗೆ ಯೂಸ್ ಮಾಡುವಂತಹ ಟೂಲ್ಸು. ಇದೆಲ್ಲನೂ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ಹಾಗಾಗಿ ನಾನು ವೆಯ್ಟ್ ಮುಖಾಂತರ ಇದರ ರೇಟ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟು ನಾಲ್ಕು ಸೇರಿ ನೋಡ್ತಾ ಇದ್ದೀರಲ್ಲ, 104 ಗ್ರಾಮ್ ಬರುತ್ತೆ. ಇದು 800 ರುಪೀಸ್ ಸ್ನೇಹಿತರೆ, ನಾಲ್ಕು ಸೇರಿ.
All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು. ಮತ್ತೆ ಹೇಳ್ತಾ ಇದ್ದೀನಿ, ಪ್ಯೂರ್ ಜರ್ಮನ್ ಸಿಲ್ವರ್ ಬೇಕಂದರೆ ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡಿ ಚೆಕ್ ಮಾಡಿಸ್ಕೋಬಹುದು. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಫುಲ್ ಪೂಜಾ ತಟ್ಟೆನ ತೊಗೊಬಂದಿದ್ದೀನಿ ಸ್ನೇಹಿತರೆ. ಜರ್ಮನ್ ಸಿಲ್ವರು ಇವೆಲ್ಲನೂ ಜರ್ಮನ್ ಸಿಲ್ವರ್ ಆದರೆ ಇದೇನಿದೆ, ಇದು ಪ್ಲೇಟ್ ಮಾತ್ರ ಚೈನಾ ಪ್ಲೇಟ್ ಅಂತ ಹೇಳ್ತಾರೆ. ಸೊ ಇದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಆರು ಕಪ್ಗಳಿದ್ದಾವೆ. ಕಪ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬಹುದು. ನೋಡಿ, ಕಳಸನೂ ಕೊಟ್ಟಿದ್ದೀನಿ. ಕಳಸನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಅದಕ್ಕೆ ಆಲ್ಮೋಸ್ಟ್ 7 ಇಂಚಿಂದು ದೀಪಾಲೆ ಕಂಬನೂ ಕೂಡ ಇದೆ. ಸೊ ಎಲ್ಲ ಫುಲ್ ಪೂಜಾ ತಟ್ಟೆಯನ್ನು ತೋರಿಸ್ತಾ ಇದ್ದೀನಿ. ತಟ್ಟೆ ನೋಡೋದಾದ್ರೆ ಆಲ್ಮೋಸ್ಟ್ 12 ಇಂಚಸ್ ಇದೆ. ಇದು ಬಂದು ಕಪ್ಗಳು ಬಂದು 3 ಇಂಚ್ ಇದೆ ಅಗಲ. ಮತ್ತು ಇದು ಬಂದು 6 ಇಂಚ್ ಇದೆ. ಇದು 7 ಇಂಚ್ ಇದೆ. ಸೊ ಆಲ್ಮೋಸ್ಟ್ ಫುಲ್ ಸೈಜು ಅಥವಾ ಫುಲ್ ಪೂಜಾ ತಟ್ಟೆ ಅಂತ ಹೇಳ್ಬೋದು. ಫುಲ್ ತಟ್ಟೆ ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ, ಟೋಟಲ್ ಓವರ್ ಆಲ್ ಈ ಪೂಜಾ ತಟ್ಟೆಯ ರೇಟು ₹6,500 with all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಐರಾವತಗಳನ್ನ ತರಿಸಿದೀವಿ. ಆಲ್ಮೋಸ್ಟ್ ಒಂಬತ್ತು ಸೈಜ್ಗಳಲ್ಲಿ ನಮ್ಮಲ್ಲಿ ಸಿಗುತ್ತೆ. ನೋಡ್ಕೊಂಬರೋಣ ಒಂದೊಂದೇ ಎಷ್ಟು ಅಂತ. ನೋಡಿ, ಇದು ಬಂದ್ಬಿಟ್ಟು 410 ಗ್ರಾಮ್ ಇದೆ ಸ್ನೇಹಿತರೆ. ಮತ್ತೆ ಆಂಟಿಕ್ ಒಂದು ಕಲರ್ ಅಲ್ಲಿ ಇದೆ. ಇದು ಜರ್ಮನ್ ಸಿಲ್ವರ್ ಅಲ್ಲ. ತುಂಬಾ ಕಡೆ ಜರ್ಮನ್ ಸಿಲ್ವರ್ ಅಂತ ಹೇಳಿ ಮೋಸ ಮಾಡ್ತಾರೆ. ಇದು ಸಿಲ್ವರ್ ಮೇಲೆ ಬೆಳ್ಳಿ ಪಾಲಿಶ್ ಅನ್ನ ಮಾಡಲಾಗಿದೆ. 3.5 ಇಂಚ್ ಬರುತ್ತೆ. 410 ಗ್ರಾಮ್ ಇದೆ. ರೇಟ್ ಬಂದು ₹1000, all over Karnataka free shipping. ಸ್ನೇಹಿತರೆ, ಇದು ಸೆಕೆಂಡ್ ಸೈಜು. ಆಲ್ಮೋಸ್ಟ್ 630 ಗ್ರಾಮ್ ಬರುತ್ತೆ. ಇದು ಬಂದು 4, 4.5 ಇಂಚ್ ಬರುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ₹1400 ಇದೆ. ಇದು ಬಂದು ಥರ್ಡ್ ಸೈಜ್ ಅಂತ ಹೇಳ್ಬೋದು. ಮೂರನೇ ಸೈಜ್ದು ಇದು ನೋಡ್ತಾ ಇರ್ಬೋದು. ಸ್ವಲ್ಪ ಉದ್ದನೂ ಇದೆ, ದಪ್ಪನೂ ಇದೆ. ಆಲ್ಮೋಸ್ಟ್ 1 ಕೆಜಿ ಬರುತ್ತೆ. ಇದು ಹೈಟ್ ಬಂದು ಆಲ್ಮೋಸ್ಟ್ 6 ಇಂಚ್ ಹೈಟ್ ಬರುತ್ತೆ ಆನೆದು ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ₹2100 ಬೀಳುತ್ತೆ with all over Karnataka free shipping. ನೋಡ್ತಾ ಇದ್ದೀರಲ್ಲ, ಇದೇ ತರಹ ಆನೆಗಳಲ್ಲಿ ಒಂಬತ್ತು ಸೈಜ್ ಇದೆ. ನೀವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂತ ಹಾಕೋಬಹುದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ, ಆಲ್ಮೋಸ್ಟ್ 14 ಇಂಚ್ ಇರುವಂತಹ ಒಂದು ದೀಪಾಲೆ ಕಂಬನ ತಗೊಬಂದಿದ್ದೀನಿ ಸ್ನೇಹಿತರೆ. ಇದು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 660 ಗ್ರಾಮ್ ಬರುತ್ತೆ. ಡಿಟ್ಟೋ ಬೆಳ್ಳಿ ಏನಿರುತ್ತೆ ಅದಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಪೀಕಾಕ್ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬೊಂಬಾಟಾಗಿದೆ ಕ್ವಾಲಿಟಿ. ಮತ್ತು ಇದೆಲ್ಲನೂ ವಾಷೆಬಲ್ ಸ್ನೇಹಿತರೆ. ಪೀತಾಂಬ್ರಿಯಲ್ಲಿ ವಾಶ್ ಮಾಡಿದ್ರೆ ಶೈನಿಂಗ್ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿ ಅಂತ ಹೇಳ್ತೀನಿ. ಸಖತ್ತಾಗಿದೆ. ಮತ್ತು ಇದಕ್ಕೆ ಗ್ರಾಮ್ ಲೆಕ್ಕದಲ್ಲಾದರೆ ₹8 ಪರ್ ಗ್ರಾಮು ವಿತ್ ಶಿಪ್ಪಿಂಗು. ಇದು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀವಿ. ಜಸ್ಟ್ ₹5600 ಆಗುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಮ್ಮದು ಪ್ಯೂರಿಟಿಯನ್ನು ಬೇಕಾದರೆ ನೀವು ಜರ್ಮನ್ ಸಿಲ್ವರ ಅಲ್ಲ ಅಂತ ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ನಾವು ಬೇರೆಯವ್ರ ತರಹ ಕೋಟೆಡ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅನ್ನಲ್ಲ.
ಇದನ್ನ ಬೇಕಾದ್ರೆ ರಿಮೂವ್ ಮಾಡಿ ಇಟ್ಕೋಬಹುದು ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಪ್ಯೂರ್ german silver ಅಲ್ಲಿ ಎರಡು ರೀತಿಯಾದಂಥ ಒಂದು ಕಳಸ ಚೊಂಬನ್ನ ತಗೊಬಂದಿದ್ದೀನಿ. ಆಲ್ಮೋಸ್ಟ್ 5 ಇಂಚ್ ಇದೆ, ನಿಮಗೆ ಗೊತ್ತಾಗ್ತಿದೆ. ಸೊ 150 ಗ್ರಾಮ್ ಇದೆ. ಸೊ ಇದರಲ್ಲಿ ನಿಮಗೆ ಅಷ್ಟಲಕ್ಷ್ಮಿ ಚೊಂಬ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಪ್ಲೈನ್ ಚೊಂಬ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಎರಡು ಒಂದೇ ರೇಟ್ ಇರುತ್ತೆ, ಯಾಕೆಂದರೆ ಇವೆಲ್ಲನೂ ಗ್ರಾಮ್ ಲೆಕ್ಕದಲ್ಲಿ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ನೋಡ್ತಾ ಇದ್ದೀರಲ್ಲ, ಪ್ಲೈನು ಅಷ್ಟೇ ಸಖತ್ತಾಗಿದೆ ಅಂತ ಹೇಳ್ಬೋದು. ಡಿಟ್ಟೋ ಬೆಳ್ಳಿ ಥರನೇ ಇದೆ. ಬೆಳ್ಳಿ ಥರನೇ ಯೂಸ್ ಕೂಡ ಮಾಡಬೇಕು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಇದನ್ನೆಲ್ಲನೂ ನೀವು ಪೀತಾಂಬ್ರಿ ಅಥವಾ ಇದರಿಂದ ಉಜ್ಜೋಂಗಿಲ್ಲ. ಇದನ್ನೆಲ್ಲನೂ ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಟ್ಟು ಆನಂತರ ನೀವು ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಸಾಕು. ಹೇಗಿದೆ ಇದು, ಬೆಳ್ಳಿ ರೀತಿಯೇ ಪಾಲಿಶ್ ಹಾಗೇ ಇರುತ್ತೆ. ಹಾಗಾದರೆ ಪೀತಾಂಬ್ರಿಯಲ್ಲಿ ತೊಳೆದು ಬಿಟ್ರೆ ಕಪ್ಪಾಗುತ್ತಾ ಅಂದರೆ, ಇಲ್ಲ ಸ್ನೇಹಿತರೆ, ಇದರಲ್ಲಿರುವಂಥ ಶೈನಿಂಗ್ ಹೋಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ರೇಟ್ ಕೇಳೋದಾದರೆ just 1400 with all over Karnataka free shipping. ಯಾವುದಾದ್ರೂ ತಗೊಳ್ಳಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿಗೆ ಅಂದ್ಬಿಟ್ಟು ಬ್ಯಾಕ್ ಗ್ರೌಂಡ್ ಅನ್ನ ತರಿಸಿದ್ದೀನಿ. ಇದರಲ್ಲಿ ತುಂಬಾ ಡಿಸೈನ್ಸ್ ಬಂದಿದೆ ಸ್ನೇಹಿತರೆ, ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಇವೆಲ್ಲಾನು ಕೂಡ ಹೈ ಕ್ವಾಲಿಟಿ ಕ್ಲಾತ್ ಅಲ್ಲಿ ಮಾಡಿರೋದು ಸ್ನೇಹಿತರೆ. ಅದ್ರ ಜೊತೆಗೆ 10 ಅಡಿಗೆ 5 ಅಡಿ ಬರುತ್ತೆ ಸ್ನೇಹಿತರೆ, ಚಿಕ್ಕ ಸೈಜ್ ಅಲ್ಲ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ರೇಟ್ ಕೇಳೋದಾದ್ರೆ ಜಸ್ಟ್ 450 ಸ್ನೇಹಿತರೆ. All over Karnataka free shipping ಇರುತ್ತೆ ಸ್ನೇಹಿತರೆ. ನಾನು ಆಲ್ಮೋಸ್ಟ್ ಇವಾಗ ನಿಮಗೆ 10 ಡಿಸೈನ್ಸ್ ಆಫ್ ಒಂದು ಬ್ಯಾಕ್ಗ್ರೌಂಡ್ಗಳನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಹೊರಗಡೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತಲೂ ನೀವು ಕೇಳ್ಬೋದು. ಬಟ್ ಆದರೆ ಕ್ಲಾತು ಮತ್ತು ಲೆಂತ್ ಇವೆರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು 300ಗೆ ಸಿಗ್ಬೋದು, 350ಗೆ ಸಿಗ್ಬೋದು, ಈವನ್ 150ಗೂ ಸಿಗುತ್ತೆ. ಇದು ನಮ್ಮ ಹತ್ರ ಬಂದು 450. ಯಾಕೆ ಅಂತ ಹೇಳಿದ್ರೆ, ಇದು ನಾನು ಹೇಳಿದ್ನಲ್ಲ, 10 ಬೈ 5 ಇದೆ. ಮತ್ತು ಕ್ಲಾತ್ ಅಷ್ಟೇ ಸ್ನೇಹಿತರೆ, ಸಖತ್ತಾಗಿದೆ, ಬೊಂಬಾಟಾಗಿದೆ ಕ್ಲಾತು. ಸೊ ಬೇಗ ಬೇಗ ಪರ್ಚೇಸ್ ಮಾಡಿ ಮತ್ತೆ, ಯಾಕೆಂದರೆ ಸ್ಟಾಕ್ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಆರ್ಟಿಫಿಷಿಯಲ್ ಬಾಳೆಹಣ್ಣಿನ ಗೊನೆಯನ್ನು ತಂದಿದ್ದೀನಿ. ವರಮಹಾಲಕ್ಷ್ಮಿಗೆ ಅಂತಲೇ ಈ ಬಾಳೆಗೊನೆಗಳನ್ನು ತಂದಿದ್ದೀವಿ. ಆಲ್ಮೋಸ್ಟ್ ನಾಲ್ಕು ಸೈಜಲ್ಲಿ ಇದೆ ಸ್ನೇಹಿತರೆ. ಇದೆಲ್ಲನೂ ಏನಪ್ಪ ಅಂತ ಹೇಳಿದ್ರೆ, ವೇಸ್ಟ್ ಬಟ್ಟೆಗಳಲ್ಲ, ಸ್ಪಾಂಜ್ಗಳಲ್ಲಿ ಮಾಡಿರೋದು. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಡಿಟೋ ಬಾಳೆಗೊನೆ ಥರನೇ ಕಾಣಿಸುತ್ತೆ. ನೋಡ್ತಾ ಹೋಗೋಣ. ಇದು ಬಂದು ನಾಲ್ಕು ಸ್ಟೆಪ್ ಒಂದು, ಇದು ಬಂದು 500 ಆಗುತ್ತೆ. ಇದು ಐದು ಸ್ಟೆಪ್ ಒಂದು, ಇದು 1000 ಆಗುತ್ತೆ. ಇದು ಆರು ಸ್ಟೆಪ್ ಒಂದು, 1400 ಆಗುತ್ತೆ. ಇದು ಏಳು ಸ್ಟೆಪ್ ಒಂದು, ಇದು 1800 ಆಗುತ್ತೆ. ನೋಡಿ, ಎಲ್ಲದಕ್ಕೂ all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಡಿಟೋ ಬಾಳೆಗೊನೆನೇ ನೇತಾಕಿದ್ದೀರಿ ಅನ್ನೋ ಥರ ಕಾಣಿಸುತ್ತೆ. ವರಮಹಾಲಕ್ಷ್ಮಿ ಡೆಕೋರೇಷನಲ್ಲಿ ಇದು ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಲಾಸ್ಟ್ ಇಯರ್ ಕೂಡ ಸ್ಟಾಕ್ಔಟ್ ಆಗಿಬಿಟ್ಟಿತ್ತು.
ವಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಬೆಳ್ಳಿ ಥರನೇ ಇರುವಂತಹ ಪ್ಯೂರ್ ಜರ್ಮನ್ ಸಿಲ್ವರ್ದು ಒಂದು ಐಟಮ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, 253 ಗ್ರಾಮ್ ಬರುತ್ತೆ. 250ರಿಂದ 255ರವರೆಗೂ ಬರುತ್ತೆ ಸ್ನೇಹಿತರೆ. ಪ್ಯೂರ್ ಜರ್ಮನ್ ಸಿಲ್ವರ್, ವಾಷೇಬಲ್ಲು. ಇದು ಹೇಗೆ ವಾಶ್ ಮಾಡೋದು ಅಂದರೆ, ಒಳಗಡೆ ಇರುವಂಥ ಎಣ್ಣೆಯನ್ನು ನೀವು ತೆಗೆದು ಬಿಸಾಕ್ಬಿಟ್ಟು ಆನಂತರ ನೀವು ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಇದೇ ಥರ ಶೈನಿಂಗ್ ಇರುತ್ತೆ. ಡಿಟೋ ಬೆಳ್ಳಿ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ ಸ್ನೇಹಿತರೆ. ಇದರ ರೇಟ್ ಬಂದು ಕೇಳೋದಾದರೆ 2300 ರೂಪಾಯಿ with free shipping all over Karnataka. ಎಷ್ಟು ವೆಯ್ಟ್ ಬರುತ್ತೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 6.5ರಿಂದ 7 ಇಂಚು ಉದ್ದ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ ಸ್ನೇಹಿತರೆ. ಇದೆಲ್ಲನೂ ವಾಷೇಬಲ್ಲು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪೀತಾಂಬ್ರಿಯನ್ನು ಯೂಸ್ ಮಾಡಬೇಡ್ರಿ, ಸೋಪ್ ಆಯಿಲನ್ನು ಯೂಸ್ ಮಾಡಬೇಡ್ರಿ. ಜಸ್ಟ್ ಮೇಲ್ಗಡೆ ಒರೆಸಿ ಬಿಸಾಕ್ಬಿಟ್ಟು ನೀವು ಕೋಲ್ಗೇಟ್ ಪೌಡ್ರಲ್ಲಿ ಯೂಸ್ ಮಾಡ್ಬೋದು. ಡೈಲಿ ಕೂಡ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇವತ್ತೊಂದು ಜರ್ಮನ್ ಸಿಲ್ವರ್ ಅಲ್ಲಿ ಏನು ತುಳಸಿ ಕಟ್ಟೆಯನ್ನ ತಗೊಂಡ್ಬಂದಿದ್ದೀನಿ. ಎಸ್ ಸ್ನೇಹಿತರೆ, ತುಂಬಾ ಜನ ಕಸ್ಟಮರು ಈ ತರ ತುಳಸಿ ಕಟ್ಟೆಯನ್ನ ಕೇಳ್ತಿದ್ರು. ನೆನಪಲ್ಲಿರಲಿ ಸ್ನೇಹಿತರೆ, ನಿಮಗೆ ಯಾವ ಸೈಜಿಂದ ಬೇಕಾದರೂ ಸಿಗುತ್ತೆ. ಇವಾಗ ನಾನು ಮೀಡಿಯಂ ಸೈಜಿಂದನ್ನು ತಗೊಬಂದಿದ್ದೀನಿ. ಸ್ಮಾಲ್ ಸೈಜ್ ಬೇಕಂದ್ರೂ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಎಲ್ಲನೂ ಎಲೆಗಳನ್ನು ಕೂಡ ಜರ್ಮನ್ ಸಿಲ್ವರಲ್ಲೇ ಮಾಡಿದ್ದಾರೆ ಮತ್ತು ಕೆಳಗಡೆ ಕಟ್ಟೆಯನ್ನು ಕೂಡ ಮಾಡಿದ್ದಾರೆ. ಇದನ್ನು ವಾಷೇಬಲ್ ಸ್ನೇಹಿತರೆ, ಡೈಲಿ ವಾಶ್ ಮಾಡಿ ಇಡಬಹುದು. ಏನರಲ್ಲಿ ವಾಶ್ ಮಾಡಬೇಕು ಅಂದರೆ, ಪ್ಲೈನ್ ವಾಟರಲ್ಲಿ ವಾಶ್ ಮಾಡಿ ನಂತರ ನೀವು ಏನು ಕೋಲ್ಗೇಟ್ ಪೌಡರಲ್ಲಿ ನೀವು ಪಾಲಿಶ್ ಮಾಡಿದ್ರೆ ಸಾಕು. ಇದೇ ಥರ ಪಾಲಿಶು ಹಾಗೆ ಉಳ್ಕೊಂಡಿರುತ್ತೆ. ಪ್ರತಿ ದಿವಸ ತುಳಸಿ ಪೂಜೆಯನ್ನು ಮಾಡೋದು ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಮತ್ತು ಇದನ್ನು ಗಿಫ್ಟ್ ಪರ್ಪಸ್ಗೆ, ಈ ವರಮಹಾಲಕ್ಷ್ಮಿಗೆ ಬಂದಾಗ ಮತ್ತು ಗೃಹ ಪ್ರವೇಶಕ್ಕೆ, ಇದಕ್ಕೆಲ್ಲನೂ ಗಿಫ್ಟ್ ಪರ್ಪಸ್ಗೂ ಕೊಡ್ಬೋದು. ಇದು ಶುಭ ಸೂಚಕ ಅಂತಲೇ ಹೇಳ್ತಾರೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಸಿಂಗಲ್ ಸಿಂಗಲ್ ಪೀಸ್ ತೊಗೊಳ್ತೀವಿ ಅಂತ ಹೇಳಿದ್ರೆ ಇದು ಬಂದು 400 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇದೆ ಆಲ್ ಓವರ್ ಕರ್ನಾಟಕ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.